ಸೊಸೆ ಅನಾಮಿಕಾ ಹೇಳಿದ್ದನ್ನು ಕೇಳಿ ಅತ್ತೆ ಶಾರದಾ, ಮಾವಯ್ಯ ಪ್ರಸಾದ್, ಗಂಡ ರಮೇಶ್ ಆಶ್ಚರ್ಯದಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾರೆ. ಅತ್ತೆ, ನನ್ ಮಾತನ್ನ ನಂಬಿ, ಇಂತಹ ಸಮಯದಲ್ಲಿ ನಾವು ಮೀನ್ ಹಿಡಿದ್ರೆ ನಮ್ಗೆ ತುಂಬಾ ಲಾಭ ಬರುತ್ತೆ. ಸೊಸೆ, ನೀನು ಮಾತಲ್ಲೇ ಹೇಳ್ತಾ ಇದ್ರೆ ಕೇಳೋದಕ್ಕೆ ಚೆನ್ನಾಗೇ ಇದೆ ಹೊರತು ಇದು ಚಳಿಗಾಲ, ಮೇಲಾಗಿ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಮಂಜು ಹೇಗೆ ಬೀಳ್ತಾ ಇದೆಯೋ ನೋಡ್ತಾ ಇದೆಯಲ್ಲ. ನೀನು ಹೇಳ್ತಾ ಇರೋ ಹಾಗೆ ಮೀನುಗಳು ಹಿಡಿಯೋದು ಬಹಳ ಕಷ್ಟವಾಗಿರುತ್ತಮ್ಮ ಸೊಸೆ. ಹೌದು ಸೊಸೆ, ನಿಮ್ಮತ್ತೆ ಹೇಳೋದೇ ನಿಜ. ಚಳಿಯನ್ನು ಗಮನಿಸ್ತಾ ಇದೆಯಲ್ಲ ತಾಯಿ, ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಒಂದು ಚಳಿ ಮಾತ್ರವೇ ಅಲ್ಲಪ್ಪ, ಮಂಜು ಬೀಳೋದು ಕೂಡ ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ. ಆ ಮಂಜಿನಿಂದನೇ ಚಳಿ ಮತ್ತಷ್ಟು ಹೆಚ್ಚಾಗ್ತಾ ನಮ್ಮ ಮೇಲೆ ದಾಳಿ ಮಾಡ್ತಾ ಇದೆ. ಇಂತಹ ಸಮಯದಲ್ಲಿ ನೀನು ಹೇಳಿದ ಹಾಗೆ ಮಾಡೋದು ಕಷ್ಟ ಅನ್ಸುತ್ತೆ ಸೊಸೆ. ಹೌದು ಅನಾಮಿಕಾ, ಸೂರ್ಯ ಇದ್ರು ಚಂದ್ರ ಇದ್ರು ತನಗೆ ಸಂಬಂಧವಿಲ್ಲ ಅನ್ನುವ ಹಾಗೆ ಬೇಕಾದಷ್ಟು ಮಂಜು ಬೀಳ್ತಾನೆ ಇದೆ. ಅಂತಹ ಮಂಜಿನಲ್ಲಿ ನಾವು ನದಿಯೊಳಗೆ ಹೋಗಿ ಮೀನ್ ಹಿಡಿಯೋಣ ಅಂತ ಇದೀಯಾ? ಇದು ಆಗುವ ಕೆಲ್ಸ ಅಂತ ನೀನ್ ಹೇಗ್ ಅಂದ್ಕೋತಾ ಇದೀಯ ಹೇಳು? ಆಗೋದಿಲ್ಲ ಅಂತ ನಾವು ಅಂದ್ಕೊಳ್ಳೋದಕ್ಕೆ ಆಗೋದಿಲ್ಲ ಮಾವಯ್ಯ, ಮಾಡ್ಬೇಕು, ಆಗ್ಬೇಕು. ನಮ್ಗೆ ಮತ್ತೊಂದು ದಾರಿ ಇಲ್ಲ. ಇರುವ ದಾರಿ ನಾನ್ ಹೇಳಿದ ದಾರಿ. ಎಲ್ರು ಬಹಳ ಆಲೋಚಿಸಿ. ನಾನ್ ಹೇಳಿದ ಹಾಗೆ ಮಾಡಿದ್ರೆ ನಮಗೆ ದುಡ್ಡು ತುಂಬಾ ಬರುವ ಅವಕಾಶವಿದೆ ಅತ್ತೆ. ನೀನು ಆಲೋಚಿಸಿದ ಹಾಗೆ ಬೇರೆಯವರು ಕೂಡ ಆಲೋಚಿಸಿದ್ರೆ ಹೇಗಮ್ಮ? ನನ್ ಹಾಗೆ ಬೇರೆಯವರು ಆಲೋಚಿಸಲ್ಲ ಅತ್ತೆ. ಯಾಕೆ ಅಂದ್ರೆ ನನ್ನ ಮೆದುಳು ನನ್ನ ಹತ್ರನೇ ಇದೆ. ನಾನು ಯಾರಿಗೂ ಸಾಲವಾಗಿ ನನ್ನ ಮೆದುಳನ್ನ ಕೊಟ್ಟಿಲ್ವಲ್ಲ. ಅದಲ್ಲ ಸೊಸೆ. ಅತ್ತೆ, ಇಷ್ಟೆಲ್ಲ ಅಷ್ಟು ಚಳಿ ಬೀಳ್ತಾ ಇದೆ, ಆದ್ರಿಂದ ಮೀನ್ ಹಿಡಿಯೋದಕ್ಕೆ ಯಾರು ಬರಲ್ಲ. ನಾವೇ ಮೊದಲು ಹೋದ್ರೆ ನಮ್ಗೆ ಹೆಚ್ಚು ಮೀನು ಸಿಗುವ ಅವಕಾಶವಿದೆ. ಅವಕಾಶವಲ್ಲ, ನಾನು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ, ನನ್ ಮಾತನ್ನ ನಂಬಿ. ನೀನು ಅಂದ್ಕೋತಾ ಇರೋ ಹಾಗೆ ಬೇರೆಯವರು ಅಂದ್ಕೊಂಡು ಅವರು ಕೂಡ ನಮ್ಮ ಹಾಗೆ ನದಿಯಲ್ಲಿ ಮೀನ್ ಹಿಡಿಯೋದಕ್ಕೆ ಬಂದ್ರೆ ಆಗೇನ್ ಮಾಡೋಣ ಹೇಳು? ದಿನವೂ ಮಾಡಿದ ಕೆಲಸನೇ ಈ ದಿನನೂ ಮಾಡೋಣ ರೀ. ಅಂದ್ರೆ ನಮ್ಗೆ ಬಿದ್ದ ಮೀನನ್ನು ತಗೊಂಡ್ ಹೋಗಿ ಮಾರ್ಕೊಳ್ಳೋದೇ ಅಲ್ವಾ? ಅಷ್ಟೇ. ಇನ್ನು ತಡ ಏನಕ್ಕೆ ಸೊಸೆ, ಬಾ ಸಾಗರ್ ಹತ್ರ ಹೋಗೋಣ. ಈ ದಿನ ಬೇಡ ಅತ್ತೆ, ಮಂಜು ಬೀಳ್ತಾ ಇಲ್ಲ, ಅಷ್ಟು ಚಳಿ ಕೂಡ ಇಲ್ಲ. ಅದಕ್ಕೆ ಈ ದಿನ ಮಾಮೂಲಿಯಾಗಿಯೇ ಹೋಗಿ ಎಷ್ಟು ಮೀನು ಸಿಕ್ಕಿದ್ರೆ ಅಷ್ಟು ಮೀನು ಹಿಡ್ಕೊಂಡು ಬಂದು ಮಾರೋಣ. ಯಾವ ದಿನವಾದ್ರೂ ಮಂಜು ಬಹಳ ಬೀಳುತ್ತೋ ಆ ದಿನ ಚಳಿ ಕೂಡ ಹೆಚ್ಚಾಗಿರುತ್ತೆ. ಆದ್ರಿಂದ ಅದೇ ದಿನ ನಾವು ನದಿಯಲ್ಲಿ ಮೀನ್ ಹಿಡಿಯೋಣ ಬನ್ನಿ. ಏನು ಅಂದ್ರೆ ಮನೆ ಹತ್ರ ಇದ್ದು ನೀವು ಮಾಡಬೇಕಾದ ಕೆಲಸ ನೆನಪಿದೆ ಅಲ್ವಾ? ನೆನಪಿದೆ ಶಾರದಾ. ಮಧ್ಯಾಹ್ನ ಇಷ್ಟು ಅನ್ನ ತಿಂದು ಮಕ್ಕಳಿಗಾಗಿ ನೋಡ್ತಾ ಇರ್ತೀನಿ. ಸಾಯಂಕಾಲ ಮಕ್ಕಳು ಬರ್ತಲೆ ಅವರಿಗೆ ಅನ್ನ ತಿನ್ಸಿ ಬಟ್ಟೆ ಬದಲಾಯಿಸಿ ಟ್ಯೂಷನ್ಗೆ ಕಳಿಸ್ಬೇಕು. ಇದು ನಾನು ದಿನಾನು ಮಾಡ್ತಾ ಇರೋ ಕೆಲ್ಸನೇ ಅಲ್ವಾ? ಇದು ಮಾತ್ರ ನೆನಪಿರಲ್ವಾ ಶಾರದಾ? ಸೊಸೆ ಹೋಗೋಣ್ವಾ? ಏ ಮಗನೇ ರಮೇಶು ಎಂದು ಮನೆಯಿಂದ ಶಾರದಾ, ರಮೇಶ್, ಅನಾಮಿಕಾ ಮೀನು ಹಿಡಿಯೋದಕ್ಕೆ ಹೊರಗೆ ಹೊರಟು ಅವರ ಊರಿನ ಪಕ್ಕದಲ್ಲಿರುವ ನದಿ ಹತ್ರಕ್ಕೆ ಬರ್ತಾರೆ. ಆಗಲೇ ಶ್ಯಾಮಲ ಒಂದು ಬುಟ್ಟಿ ತುಂಬಾ ಮೀನನ್ನು ತುಂಬಿಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಏನ್ ಶಾರದಾ ಅತ್ತಿಗೆ, ಈ ದಿನ ಇಷ್ಟು ಲೇಟ್ ಆಯ್ತು? ನಾನು ಬರೋದು ಲೇಟ್ ಆಗಿದ್ರಿಂದನೇ ಅಲ್ವಾ ಶ್ಯಾಮಲಾ, ಮೀನಿನಿಂದ ನಿನ್ನ ಬುಟ್ಟಿ ತುಂಬಿ ಹೋಗಿದೆ. ಅಂದ್ರೆ ದಿನವೂ ಲೇಟಾಗಿ ನದಿಗೆ ಹತ್ರ ಬರ್ಬೋದಲ್ಲ. ದಿನವೂ ಹೀಗೆ ಮೀನಿಂದ ನನ್ನ ಬುಟ್ಟಿ ತುಂಬಿದ್ರೆ ನಾನು, ನನ್ ಗಂಡ, ನನ್ ಮಕ್ಕಳು ದಿನ ನಿನ್ ಹೆಸರು ಹೇಳ್ಕೊಂಡು 2 ಹೊತ್ತು ಅನ್ನ ತಿನ್ಬಹುದು.
ಆಗ ನಾನು ನನ್ ಗಂಡ ಮಗ ಸೊಸೆ ಜೊತೆ ಸೇರಿ ರೋಡ್ ಮೇಲೆ ಬೇಡ್ಕೋಬೇಕಾ ಶ್ಯಾಮಲಾ? ಅಯ್ಯೋ ಅತ್ತಿಗೆ, ಇದ್ದಕ್ಕಿದ್ದ ಹಾಗೆ ಒಂದ್ಸಲ ಆ ಮಾತಂದೆ. ಹಾಗೇನೂ ಆಗಲ್ಲ ಬಿಡು, ನೀನ್ ಫೋಟೋ ಮನೇಲಿ ಇಟ್ಕೊಂಡು ಪೂಜೆ ಕೂಡ ಮಾಡ್ಕೋತೀನಿ ಅತ್ತಿಗೆ. ಹಾರ ಹಾಕಿ ದೀಪ ಕೂಡ ಇಡ್ತೀರಾ? ಭಲೇ ಅಂದೆ ಅನಾಮಿಕಾ, ನಾವ್ ಹಾಗೆ ಮಾಡಲ್ಲ ಬಿಡು. ನದಿಲಿ ಏನಾದ್ರೂ ಮೀನು ಬಿಟ್ಟಿದ್ಯಾ? ಎಲ್ಲ ನೀನೇ ಹಿಡ್ಕೊಂಡು ಹೋಗ್ತಾ ಇದೀಯ ಶ್ಯಾಮಲಾ. ಈ ವ್ಯಂಗ್ಯ ಮಾತ್ರ ನೀನು ಬಹಳ ಚೆನ್ನಾಗಿ ಹೇಳ್ತೀಯ ಅತ್ತಿಗೆ ಎಂದು ಅಲ್ಲಿಂದ ಮೀನಿನ ಬುಟ್ಟಿಯನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ ಶ್ಯಾಮಲಾ. ಅನಾಮಿಕಾ, ನೀವಿಲ್ಲೇ ಇರಿ, ನಾನು ಹೋಗಿ ದೋಣಿ ತಗೊಂಡ್ಬರ್ತೀನಿ ಎಂದು ಹೇಳಿ ನದಿಯ ದಡದಲ್ಲಿರುವ ಒಂದು ಮರಕ್ಕೆ ಕಟ್ಟಿದ ದೋಣಿ ಹತ್ರಕ್ಕೆ ಬರ್ತಾನೆ ರಮೇಶ್. ಸೊಸೆ, ಈ ಶ್ಯಾಮಲ ನದಿಯಲ್ಲಿರುವ ಮೀನುಗಳೆಲ್ಲ ಹಿಡ್ಕೊಂಡು ಹೋಗ್ತಾ ಇರೋ ಹಾಗಿದೆ. ನಮ್ಮ ಪರಿಸ್ಥಿತಿ ಏನನ್ನೋದು ನನಗೆ ಅರ್ಥವಾಗ್ತಾ ಇಲ್ಲ. ಅತ್ತೆ, ಪ್ರತಿ ಅಕ್ಕಿ ಕಾಳಿನ ಮೇಲೆ ತಿನ್ನುವವರ ಹೆಸರಿದೆ, ನಮಗೆ ಬೀಳಬೇಕಾದ ಮೀನಿನ ಮೇಲೆ ಕೂಡ ನಮ್ಮ ಹೆಸರಿದೆ. ಅದಕ್ಕೆ ನಾವು ಭಯಪಡಬೇಕಾದ ದುಃಖ ಪಡಬೇಕಾದ ಕೆಲಸವಿಲ್ಲ ಅತ್ತೆ ಎಂದು ಅನಾಮಿಕ ಹೇಳುತ್ತಾ ಇರುವಾಗ ರಮೇಶ್ ದೋಣಿ ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾನೆ. ಮೂವರು ದೋಣಿ ಹತ್ತುತ್ತಾರೆ. ರಮೇಶ್ ಜಾಗ್ರತೆಯಿಂದ ದೋಣಿಯನ್ನ ನಡೆಸ್ತಾ ಇರ್ತಾನೆ. ಅತ್ತೆ ಸೊಸೆಯರು ಬಲೆ ಹಿಡಿದುಕೊಳ್ಳುತ್ತಾರೆ. ಮನೆ ಹೊರಗೆ ಪ್ರಸಾದ್ ಕೂತ್ಕೊಂಡು ರೇಡಿಯೋದಲ್ಲಿ ಬರ್ತಾ ಇರುವ ಹಾಡನ್ನು ಕೇಳ್ತಾ ಇರ್ತಾನೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಸಾಯಂಕಾಲ 4 ಗಂಟೆಯ ಸಮಯದಲ್ಲಿ ಸ್ಕೂಲ್ ಬಿಡುತ್ತಲೇ ಹರೀಶ್ ಭವ್ಯರು ಮನೆಗೆ ಬರುತ್ತಾರೆ. ಬಂದ್ರ ಮಕ್ಕಳೇ, ಹೋಗಿ ಹೋಗಿ ಈ ಸ್ಕೂಲ್ ಬಟ್ಟೆನ ತೆಗೆದು ಮಾಮೂಲಿ ಬಟ್ಟೆ ಹಾಕೊಂಬನ್ನಿ, ಅನ್ನ ತಿನ್ನಿಸ್ತೀನಿ. ಏನ್ ಅಡಿಗೆ ಮಾಡಿದ್ದಾಳೆ ತಾತಯ್ಯ? ನೀನು ಎಗ್ ಕರಿ ಬೇಕು ಅಂತ ಹೇಳಿದ್ಯಲ್ಲ ತಾಯಿ, ಎಗ್ ಕರಿನೇ ಮಾಡಿದಾಳೆ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸಂತೋಷ ಪಡುತ್ತಾ ಮನೆಯೊಳಗೆ ಹೋಗುತ್ತಾರೆ. ಅತ್ತೆ ಸೊಸೆಯರು ರಮೇಶ್ ಮೀನಿನ ಮಾರ್ಕೆಟ್ ಅಲ್ಲಿ ಒಂದು ಕಡೆ ಕೂತ್ಕೊಂಡು ಮೀನನ್ನು ಮಾರ್ತಾ ಇರ್ತಾರೆ. ಮನೆ ಹತ್ರ ಹರೀಶ್ ಭವ್ಯರು ಮಾಮೂಲಿ ಬಟ್ಟೆ ಹಾಕೋತಾರೆ. ಪ್ರಸಾದ್ ಅವರಿಗೆ ನಿಧಾನವಾಗಿ ಎಗ್ ಕರಿಯಿಂದ ತಿನ್ನಿಸ್ತಾ ಇರ್ತಾನೆ. ಇಬ್ರು ಹೊಟ್ಟೆ ತುಂಬಾ ತಿಂತಾರೆ. ತಿರುಗಿ ಬ್ಯಾಗ್ ಹಾಕೊಂಡು ಟ್ಯೂಷನ್ಗೆ ಹೊರಟು ಹೋಗುತ್ತಾರೆ. ಕತ್ತಲಾಗುತ್ತಾ ಇರುವಾಗ ಅನಾಮಿಕಾ, ಶಾರದಾ, ರಮೇಶರು ಮೀನೆಲ್ಲವನ್ನು ಮಾರಿ ಮನೆಗೆ ಬರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಬಹಳ ಮಂಜು ಬೀಳುತ್ತಾ ಚಳಿಯಾಗಿರುತ್ತೆ. ಆದ್ರಿಂದ ಊರಿನಲ್ಲಿ ಯಾರು ಹೊರಗೆ ಬಾರದೆ ಮನೆಯೊಳಗೆ ಚಳಿಗೆ ಬೆಂಕಿ ಕಾಯಿಸ್ಕೊತಾ ಇರ್ತಾರೆ. ಆದರೆ ಅನಾಮಿಕಾ ಫ್ಯಾಮಿಲಿ ಮನೆಯಲ್ಲಿರದೆ ಆ ಮಂಜಿನಲ್ಲಿ ಮೀನು ಹಿಡಿಯೋದಕ್ಕೆ ಬೆಡ್ಶೀಟ್ ಹೊದ್ಕೊಂಡು ಮತ್ತೆ ಬುಟ್ಟಿ ಹಿಡ್ಕೊಂಡು ಹೊರಡುತ್ತಾರೆ. ಆದರೂ ಶಾರದಾ ನಡುಗುತ್ತಾ ಇರ್ತಾಳೆ. ಇಷ್ಟು ಮಂಜಿನಲ್ಲಿ ಮೀನ್ ಹಿಡಿಯೋದೇನೆ ಸೊಸೆ? ನಮಗೆ ಲಾಭ ಬರ್ಬೇಕು ಅಂದ್ರೆ ತಪ್ಪಲ್ಲ ಅತ್ತೆ, ಆದ್ರೂ ಚಳಿಯಾಗದ ಹಾಗೆ ಬೆಡ್ಶೀಟ್ ಸುತ್ಕೊಂಡಿದ್ದೀರಲ್ಲ. ಅಷ್ಟೆಲ್ಲ ಮಂಜು ಬೀಳ್ತಾ ಇದ್ರೆ ಈ ಬೆಡ್ಶೀಟ್ ಯಾವಾಗ್ಲೂ ಒದ್ದೆ ಆಯ್ತು ಸೊಸೆ. ಅತ್ತೆ ಏನ್ ಹೇಳಿದ್ರು ನಾನ್ ಕೇಳೋದಿಲ್ಲ. ನಾವು ಈ ಮಂಜಿನಲ್ಲಿ ಹೋಗಿ ಹೇಗಾದ್ರೂ ಮೀನ್ ಹಿಡ್ಕೊಂಡ್ ಬರ್ಬೇಕು, ಮಾರ್ಬೇಕು, ಅಧಿಕವಾಗಿ ದುಡ್ಡು ಸಂಪಾದಿಸ್ಬೇಕು ಎಂದು ಹೇಳುತ್ತಾ ಇರುವಾಗಲೇ ನದಿ ಹತ್ರಕ್ಕೆ ನಡ್ಕೊಂಡು ಬರ್ತಾರೆ. ದೋಣಿಯಲ್ಲಿ ರಮೇಶ್, ಅನಾಮಿಕ, ಶಾರದಾ ನದಿಯಲ್ಲಿ ಹೋಗ್ತಾ ಇರ್ತಾರೆ. ಸಣ್ಣಗೆ ಮಂಜು ಬೀಳ್ತಾ ಇರುತ್ತೆ. ಮನೆಯಲ್ಲಿ ಹರೀಶ್, ಪ್ರಸಾದ್, ಭವ್ಯರು ಚಳಿಯಲ್ಲಿ ಬೆಂಕಿ ಕಾಯಿಸ್ಕೊತಾ ಇರ್ತಾರೆ. ಪ್ರಸಾದ್ ಹೇಳುವ ಕತೆ ಕೇಳ್ತಾ ಇರ್ತಾರೆ ಮಕ್ಕಳು. ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತೆ. ಬಹಳ ಮೀನಿನಿಂದ ದಡಕ್ಕೆ ಬಂದ ಅತ್ತೆ ಸೊಸೆಯರ ಆನಂದ ಅಷ್ಟಿಷ್ಟಲ್ಲ. ನೀನ್ ಹೇಳಿದ್ದು ನಿಜವಾಯ್ತು ಸೊಸೆ, ಇಷ್ಟು ಮಂಜಿನಲ್ಲಿ ಯಾರು ಮೀನು ಹಿಡಿಯೋದಕ್ಕೆ ಬರೋದಿಲ್ಲ, ನಾವು ಮಾತ್ರನೇ ಬಂದ್ವಿ. ಆದ್ರಿಂದ ನಮಗೆ ಮೀನುಗಳು ಹೇಗ್ ಬಿದ್ದಿದ್ಯಾ ನೋಡಿ. ಎಷ್ಟು ಕಡಿಮೆ ಅಂದ್ರೂ 5,000 ಬರುತ್ತೆ ಅನಾಮಿಕಾ.
5,000ನಾ? ಅಮ್ಮೋ, ಅಷ್ಟು ದೊಡ್ಡ ಮೊತ್ತದಲ್ಲಿ ಒಂದ್ಸಲ ದುಡ್ಡು ನಮ್ ಕೈಗೆ ಬರುತ್ತಾ? ಅಯ್ಯೋ ಅತ್ತೆ, ಅವರು ಕಡಿಮೆ ಹೇಳ್ತಾ ಇದ್ದಾರೆ. ಈ ಮೀನೆಲ್ಲ ಮಾರಿದ್ರೆ 20,000ದವರೆಗೂ ಬರುತ್ತೆ. ನನ್ನನ್ನ ನಂಬಿ ನೀವಿಲ್ಲೇ ಇರಿ, ನಾನು ಹೋಗಿ ಮೀನಿನ ವ್ಯಾಪಾರಿ ಮಾಡುವ ಸಾರಂಗಪಾಣಿ ಹತ್ರ ಮಾತಾಡಿ ಬರ್ತೀನಿ. ಸೊಸೆ, ಮೀನನ್ನ ಬುಟ್ಟಿ ತುಂಬಾ ಹಾಕೊಂಡು ತಲೆ ಮೇಲೆ ಒಬ್ಬೊಬ್ರು ಹಿಡ್ಕೊಂಡು ಆ ಸಾರಂಗಪಾಣಿ ಹತ್ರಕ್ಕೆ ಹೋಗೋಣ. ನೀನ್ ಹೋಗಿ ಅವನು ತಗೋತಾನ ಇಲ್ವಾ ಹೇಳು. ಅಮ್ಮ ಹೇಳಿದ್ದೆ ನಿಜ ಅನಾಮಿಕಾ, ಈ ಮಂಜಿನಲ್ಲಿ ಅವನು ಬರ್ಬೋದು ಬಾರ್ದೇ ಇರ್ಬೋದು. ನಾವೇ ಬುಟ್ಟಿ ತುಂಬಾ ಮೀನ್ ತಗೊಂಡು ಅವನ ಹತ್ರಕ್ಕೆ ಹೋಗೋಣ ಎಂದು ಮೂವರು ಮಾತನಾಡಿಕೊಂಡು ಮೀನಿನಿಂದ ತುಂಬಿದ ಬುಟ್ಟಿಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಅಲ್ಲಿಂದ ಹೊರಟು ಸಾರಂಗಪಾಣಿ ಅಂಗಡಿಗೆ ಬರುತ್ತಾರೆ. ಏನಮ್ಮ ಅನಾಮಿಕಾ, ಇಷ್ಟು ಮಂಜಿನಲ್ಲಿ ಇಷ್ಟು ಮೀನನ್ನು ಎಲ್ಲಿಂದ ತಗೊಂಬಂದೆ? ನದಿಯಲ್ಲಿ ಹಿಡ್ಕೊಂಡು ಬಂದ್ವಿ. ಚಳಿಗಾಲ ಅಲ್ವಾ, ಮೇಲಾಗಿ ಮಂಜು ಬೀಳ್ತಾ ಇರೋದ್ರಿಂದ ಯಾರು ಮನೆಯಿಂದ ಹೊರಗೆ ಬರ್ಲೇ ಇಲ್ಲ. ಅತ್ತೆ ಸೊಸೆಯರಾದ ನಾವು ಧೈರ್ಯ ಮಾಡಿ ಇಷ್ಟೆಲ್ಲ ಮೀನನ್ನ ಹಿಡ್ಕೊಂಡ್ ಬಂದ್ವಿ. ನೋಡಿ, ಸ್ವಲ್ಪ ರೇಟ್ ಹೇಳಿ ದುಡ್ಡು ಕೊಡಿ. ಹೌದು ಸ್ವಾಮಿ, ತುಂಬಾ ಮೀನನ್ನ ನೋಡಿ ಅಷ್ಟೇ ದುಡ್ಡು ಕೊಡಿ ಅಯ್ಯ. ಎಷ್ಟು ನೋಡಿದ್ರು ತಾವು ಎಷ್ಟು ಮೀನು ತಂದ್ರು, ನಿಮ್ಗೆ ಕೊಡುವುದು ಮಾತ್ರ ಬದಲಾಗಲ್ಲ. 3,000 ಕೊಡ್ತೀನಿ, ಎಲ್ಲ ಮೀನಿನ ಬುಟ್ಟಿನ ಅಲ್ಲಿಟ್ಟು ಹೋಗಿ. ಹಳೆ ಲೆಕ್ಕ ಬೇಡ ಸ್ವಾಮಿ, ಇನ್ನು ಹೊಸ ಲೆಕ್ಕ ಹೇಳಿ. ಅಂದ್ರೆ ಸ್ವಾಮಿ, ನಾವು ತಂದ ಮೀನಿಗೆ ನೀವು ಕೇಳಿದ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ನಮಗೆ ಗೊತ್ತು ಈ ಮೀನಿಗೆ 20,000 ಬರುತ್ತೆ ಅಂತ. ಏನು 20,000ನ? ದುಡ್ಡು ಅಂಟ್ಕೋತಾ ಇದ್ದೀರಾ, ನೀರಲ್ಲಿ ಹಿಡಿಯುವ ಮೀನು ಅಂದ್ಕೋತಾ ಇದ್ದೀರಾ? 20,000 ಅಂದ್ರೆ ಮಾಮೂಲಿ ವಿಷಯ ಅಲ್ಲ. ನಿಮ್ಗೆ ಆಗಲ್ಲ ಅಂತ ನಮಗೊತ್ತು, ಆದ್ರೆ ರೆಗ್ಯುಲರ್ ಆಗಿ ನಿಮ್ಗೆ ಮಾರ್ತೀವಿ ಅಂತ ಮೊದಲು ಪ್ರಾಧಾನ್ಯತೆ ಕೊಟ್ವಿ ಅಷ್ಟೇ. ಬಾಬು, ಆಲೋಚನೆ ಮಾಡಿ, ಈ ಮಂಜಲ್ಲಿ ಯಾರು ಮೀನ್ ಹಿಡ್ಕೊಂಬರಲ್ಲ. ಏನಾದ್ರೂ ಆರ್ಡರ್ ಇದ್ರೆ ನಿಮ್ಗೆ ಹೆಚ್ಚು ದುಡ್ಡು ಬರುತ್ತಲ್ಲ ಎಂದು ಅನಾಮಿಕ ರಮೇಶರು ಶಾರದಾ ಹೇಳುತ್ತಾ ಇದ್ದರೆ, ಸಾರಂಗಪಾಣಿ ಧೈರ್ಯ ಮಾಡಿ ಅತ್ತೆ ಸೊಸೆಯರಿಗೆ ಚೆನ್ನಾಗಿ 20,000 ಕೊಟ್ಟು ಅವರ ಹತ್ರದಿಂದ ಮೀನನ್ನ ತಗೋತಾನೆ. ತನ್ನ ವ್ಯಾಪಾರ ತಾನು ಮಾಡ್ಕೋತಾ ಇರ್ತಾನೆ. ಇನ್ನು ಅತ್ತೆ ಸೊಸೆಯರು 20,000 ದುಡ್ಡನ್ನು ತೆಗೆದುಕೊಂಡು ಸಂತೋಷದಿಂದ ಮನೆಗೆ ಬರುತ್ತಾರೆ. ಬೆಂಕಿ ಕಾಯಿಸಿಕೊಳ್ಳುತ್ತಾ ಕೂತ್ಕೊಂಡ ಪ್ರಸಾದನಿಗೆ ಆ ದುಡ್ಡು ಕೊಡುತ್ತಾರೆ. ಪ್ರಸಾದ್ ಆ ದುಡ್ಡನ್ನು ನೋಡಿ ಎಷ್ಟೋ ಆನಂದ ಪಡುತ್ತಾನೆ. ಮಾವಯ್ಯ, ನಿಮ್ಮ ಕಾಲಿನ ಆಪರೇಷನ್ಗೆ ಬೇಕಾದ ದುಡ್ಡು ಬಂದಿದೆ. ನಾಳೆನೇ ನಾವು ಹಾಸ್ಪಿಟಲ್ಗೆ ಹೋಗೋಣ, ಆಪರೇಷನ್ ಮಾಡ್ಸೋಣ. ಮತ್ತೆ ನೀವು ಮಾಮೂಲಿಯಾಗಿ ಎಲ್ಲರ ಹಾಗೆ ನಡೀತೀರಿ ಮಾವಯ್ಯ. ಹೌದು ರೀ, ನೀವು ಮತ್ತೆ ನಮ್ ಜೊತೆ ಸಮಾನವಾಗಿ ನಡೀತೀರಾ. ಅದು ಸಾಧ್ಯವಾಗಲ್ಲ ಶಾರದಾ, ನನ್ನ ಕಾಲು. ಹಾಗೆ ಮಾತಾಡ್ಬೇಡಪ್ಪ. ಅನಾಮಿಕಳ ಮೇಲೆ ನಂಬಿಕೆ ಇಟ್ಟು ನೀವು ಆಪರೇಷನ್ ಥಿಯೇಟರ್ ಒಳಗೆ ಹೋಗಿ ಎರಡು ಕಾಲಿನಿಂದ ನೀವು ನಗುತ್ತಾ ಹೊರಗೆ ಬರ್ತೀರಾ. ಹಾಗೆ ಎಲ್ಲರೂ ಧೈರ್ಯ ಹೇಳಿದರೆ ಪ್ರಸಾದ್ ಕಾಲಿನ ಆಪರೇಷನ್ ಮಾಡಿಸುತ್ತಾರೆ. ಸ್ವಲ್ಪ ದಿನಕ್ಕೆ ಪ್ರಸಾದ್ ಎರಡೂ ಕಾಲಿನಿಂದ ಊರೆಲ್ಲ ತಿರುಗ್ತಾ ಇರ್ತಾನೆ. ಅದನ್ನು ನೋಡಿ ಎಲ್ಲರೂ ಸಂತೋಷ ಪಡುತ್ತಾರೆ. ಅದು ಒಂದು ಮೂರು ಮೂಲೆಯ ಹಳ್ಳಿ, ಹೆಸರು ಭೂದೇವಿ ಹಳ್ಳಿ. ಹೆಸರಿಗೆ ತಕ್ಕ ಹಾಗೆ ಆ ಊರಿನವರೆಲ್ಲ ಭೂದೇವಿಯನ್ನೇ ನಂಬಿಕೊಂಡು ವ್ಯವಸಾಯ ಮಾಡಿಕೊಳ್ಳುತ್ತಾ ಎಂತಹ ತೊಂದರೆಯೂ ಇಲ್ಲದೆ ಇದ್ದುದರಲ್ಲಿಯೇ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಆ ಊರಿಗೆ ಹಿಡಿದ ಅದೃಷ್ಟ ಸರ್ಪಂಚ್ ಆಗಿರುವ ಶಾರದಾ ಆದರೆ ದುರದೃಷ್ಟ ಮಾತ್ರ ಬಹಳ ದುಡ್ಡಿರುವ ಭೂಷಣ್. ಊರಿಗಾಗಿ ಶಾರದ ಮಾಡುವ ಒಳ್ಳೆ ಕೆಲಸಗಳನ್ನು ನೋಡಿ ಸಹಿಸಲಾರದೆ ಹೋಗುವವನು ಭೂಷಣ್. ಹೇಗಾದರೂ ಶಾರದಳನ್ನು ಸರ್ಪಂಚ್ ಪದವಿಯಿಂದ ತೊಲಗಿಸಬೇಕು ಎಂದು ಎಂತಹ ಕಿರಾತಕವಾದ ಕೆಲಸ ಮಾಡಲಿಕ್ಕಾದರೂ ಸಿದ್ಧವಾಗಿದ್ದನು.
ದಿನಗಳು, ತಿಂಗಳು, ವರ್ಷಗಳು ಕಳೆಯುತ್ತಿದ್ದ ಹಾಗೆ ತಿರುಗಿ ಸರ್ಪಂಚ್ ಚುನಾವಣೆ ಬಂದೇ ಬರುತ್ತದೆ. ಊರಿನವರೆಲ್ಲ ದುಃಖದಿಂದ ಸರ್ಪಂಚ್ ಆಗಿರುವ ಶಾರದಳ ಮನೆಗೆ ಬರುತ್ತಾರೆ. ದಿಗಿಲಿನಿಂದ ಇರುವವರ ಮುಖಗಳನ್ನು ನೋಡಿದ ಶಾರದಾ, ಇದೇನಿದು, ಯಾವತ್ತೂ ನನ್ ಮನೆಗೆ ಬಂದ್ರು ನಗುತ್ತಾ ಬರುವ ಊರಿನವರೆಲ್ಲ ಈ ದಿನ ಹೀಗೆ ದುಃಖದಿಂದ ದಿಗಿಲಿನ ಮುಖದಿಂದ ಬಂದಿದ್ದಾರೆ, ಕಾರಣವೇನು? ಮತ್ತೆ ಸರ್ಪಂಚ್ ಚುನಾವಣೆ ಬರ್ತಾ ಇದೆ ಅಲ್ಲ ಚಿಕ್ಕಮ್ಮ? ಹೌದು ಕೃಷ್ಣವೇಣಿ, ಚುನಾವಣೆ ಬರೋದು ಒಳ್ಳೇದೇ ಅಲ್ವಾ? ಏನ್ ಒಳ್ಳೇದು ಏನೋ ದೊಡ್ಡಮ್ಮ, ಈ ಸಲ ಚುನಾವಣೆಯಲ್ಲಿ ಆ ಭೂಷಣ್ ಕೂಡ ಸ್ಪರ್ಧೆ ಮಾಡ್ತಾನೆ ಅಂತ ಊರೆಲ್ಲ ಕೋಳಿ ಕೂಗ್ತಾ ಇದೆ. ಸ್ಪರ್ಧೆ ಮಾಡೋದು ಅನ್ನೋದು ಪ್ರತಿಯೊಬ್ಬರ ಹಕ್ಕು ಸರಸ್ವತಿ. ಭೂಷಣ್ ಆದ್ರು, ನೀನಾದ್ರು, ನನ್ನ ಸೊಸೆ ಅನಾಮಿಕ ಆದ್ರು, ಬೆರಣಿ ಮಾಡ್ಕೊಂಡು ಬದುಕುವ ಪಾರ್ವತಿ ಆದ್ರು, ಯಾರಾದ್ರೂ ಅದರಲ್ಲಿ ತಪ್ಪೇನೂ ಇಲ್ಲ. ಶಾರದಮ್ಮ ತಾಯಿ, ದೊಡ್ಡವನಾಗಿ ನಾನೊಂದು ಮಾತು ಹೇಳ್ತೀನಿ, ಇಲ್ಲ ಅನ್ನಲ್ವಲ್ಲ. ಅಯ್ಯೋ ದೊಡ್ಡಯ್ಯ, ನೀವು ಎಲ್ಲರಿಗಿಂತ ದೊಡ್ಡವರು, ನೀವೇನ್ ಹೇಳಿದ್ರು ಎಲ್ಲ ವಿಧದಿಂದ ಆಲೋಚಿಸೇ ಹೇಳ್ತೀರಿ. ಹೇಳಿ ದೊಡ್ಡಯ್ಯ, ನೀವು ಹೇಳಿದ ಮೇಲೆ ನಾನು ಇಲ್ಲ ಅಂತೀನಾ? ನೀವು ಹೇಳಿದ ಹಾಗೆ ಮಾಡ್ತೀನಿ, ಏನೋ ಹೇಳಿ. ನಮ್ ಜೊತೆ ನೀವು ಕೂಡ ಆ ಭೂಷಣ್ ಅವರ ಮನೆಗೆ ಬನ್ನಿ ತಾಯಿ ಎಂದು ಗೋವಿಂದಯ್ಯ ಹೇಳುತ್ತಲೇ ಊರಿನವರೆಲ್ಲ ಅಯೋಮಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡು ಗೋವಿಂದಯ್ಯನನ್ನು ನೋಡುತ್ತಾರೆ. ಶಾರದಾ ಏನೂ ಅರ್ಥವಾಗದ ಹಾಗೆ, ಭೂಷಣ್ ಅವನ ಮನೆಗ ಯಾಕೆ ದೊಡ್ಡಯ್ಯ ಎಂದು ಕೇಳುತ್ತಾಳೆ. ಆಗ ತಕ್ಷಣ ಕೃಷ್ಣವೇಣಿ, ಸರಸ್ವತಿ ಕೂಡ ಕೇಳುತ್ತಾರೆ, ಹೌದು ದೊಡ್ಡಯ್ಯ, ಶಾರದಾ ಚಿಕ್ಕಿಗೆ ಆ ಭೂಷಣ್ ಮನೆಗೆ ಯಾಕೆ ಹೋಗ್ಬೇಕು? ಹೇಳು ದೊಡ್ಡಯ್ಯ, ಯಾಕೆ ಶಾರದಾ ದೊಡ್ಡಮ್ಮನ ಆ ಭೂಷಣ್ ಮನೆಗೆ ಬರಬೇಕು ಅಂತ ತಾವು ಕೇಳ್ತಾ ಇದ್ದೀರಾ? ನನ್ಗೆ ಅರ್ಥವಾಗ್ತಾ ಇಲ್ಲ. ಮೊದಲೇ ಅವರಿಬ್ರಿಗೂ ಆಗೋದಿಲ್ಲ. ಆಗೋದಿಲ್ಲ ವಿಷಯ ನನಗ್ ಗೊತ್ತಿಲ್ವ ತಾಯಿ? ಮೊದಲು ಯಾರು ಏನು ಕೋಪ ಮಾಡಿಕೊಳ್ಳದೆ ನಾನು ಹೇಳೋದನ್ನ ಜಾಗ್ರತೆಯಿಂದ ಕೇಳಿ ಎಂದು ಆ ದೊಡ್ಡಯ್ಯ ಹೇಳುತ್ತಾ ಇರುವಾಗ ಮನೆಯೊಳಗಿಂದ ಅನಾಮಿಕಾ ಹೊರಗೆ ಬರುತ್ತಾಳೆ. ಅತ್ತೆ, ಈ ದೊಡ್ಡಯ್ಯ ನಿಮ್ಮನ್ನ ಭೂಷಣ್ ಅವನ ಮನೆಗೆ ಯಾಕೆ ಕರಿತಾ ಇದ್ದಾನೆ ಅಂತ ನಾನ್ ಹೇಳ? ನಿನಗೆ ಅರ್ಥವಾದ್ರೆ ಹೇಳು ಸೊಸೆ. ನಿಮ್ಮನ್ನ ಕರೆದುಕೊಂಡು ಆ ಭೂಷಣ್ ಮನೆಗೆ ಹೋಗಿ ನಾವೆಲ್ಲ ಈ ಸಲ ಕೂಡ ಏಕಗ್ರೀವವಾಗಿ ಶಾರದಮ್ಮನವರನ್ನೇ ಸರ್ಪಂಚಾಗಿ ಆಯ್ಕೆ ಮಾಡ್ಕೊತಾ ಇದ್ದೀವಿ, ತಾವು ಸ್ಪರ್ಧೆ ಮಾಡದೆ ತಪ್ಕೊಳ್ಳಿ ಅಂತ ಹೇಳೋದಕ್ಕೆ ಅಲ್ವಾ ದೊಡ್ಡಯ್ಯ? ಹೌದು ತಾಯಿ, ಈ ದೊಡ್ಡಯ್ಯನ ಮನಸ್ಸನ್ನು ನೀನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಎಂದು ಹೇಳಿದ್ದರಿಂದ ಊರಿನವರೆಲ್ಲ ಸಂತೋಷ ಪಡುತ್ತಾರೆ. ಶಾರದಳನ್ನು ಕರೆದುಕೊಂಡು ಭೂಷಣ್ಣನ ಮನೆಗೆ ಬರುತ್ತಾರೆ. ಭೂಷಣ್ ಊರಿನವರ ಜೊತೆ ಬಂದ ಶಾರದಳ ಕಡೆ ನೋಡುತ್ತಾನೆ. ಸರ್ಪಂಚ್ ಶಾರದಾ ಅವರನ್ನು ಕರ್ಕೊಂಡು ಊರಿನವರೆಲ್ಲ ನನ್ ಮನೆಗೆ ಬಂದಿದ್ದೀರಾ ಅಂದ್ರೆ ವಿಷಯವೇನೋ ನಾನು ಅರ್ಥ ಮಾಡ್ಕೊಂಡೆ. ಯಾರು ಎಷ್ಟು ಹೇಳಿದ್ರು ಸರಿ, ನಾನು ಈ ಸಲ ಚುನಾವಣೆಯಿಂದ ತಪ್ಕೊಳ್ಳೋದಿಲ್ಲ, ಖಚಿತವಾಗಿ ಸ್ಪರ್ಧೆ ಮಾಡೇ ಮಾಡ್ತೀನಿ, ಇನ್ನು ಹೋಗ್ಬಹುದು. ಅದೆಲ್ಲ ಭೂಷಣ್ ಬಾಬು, ಶಾರದಮ್ಮ ತಾಯಿ ಊರಿಗೆ ಎಷ್ಟೋ ಒಳ್ಳೇದ್ ಮಾಡಿದ್ದಾಳೆ. ಅದಕ್ಕೂ ಮೊದಲು ತಾವು ಇದ್ದಾಗ ಮಾಡಲಾರದ ಎಷ್ಟೋ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಊರಿನ ಮಧ್ಯದಲ್ಲಿ ನೀರಿಗಾಗಿ ಟ್ಯಾಂಕ್ ಕಟ್ಸಿದ್ದಾಳೆ, ನೀರಿನ ಸಮಸ್ಯೆಯನ್ನು ತೀರಿಸಿದ್ದಾಳೆ, ಸ್ಕೂಲ್ ಕಟ್ಸಿ ಮಕ್ಕಳಿಗೆ ಓದು ಹೇಳಿಸ್ತಾ ಇದ್ದಾಳೆ, ಪಂಚಾಯಿತಿ ಆಫೀಸ್ ಕಟ್ಟಿಸಿದ್ದಾಳೆ. ಹೀಗೆ ಹೇಳ್ಕೊಂಡು ಹೋದ್ರೆ ಬಹಳನೇ ಇದೆ. ಒಳ್ಳೆ ಕೆಲಸ ಮಾಡಿದ್ದಾಳೆ ದೊಡ್ಡಯ್ಯ.
ರೋಡ್ ಹಾಕ್ಸಿದ್ದು, ಬಸ್ ತಗೊಂಡ್ಬಂದಿದ್ದು, ಈ ಊರು ಹಳ್ಳಿಯಾದರೂ ಎಲ್ಲ ವಸತಿಗಳು ಇರುವ ಕಲ್ಪತರುವನ್ನು ಮಾಡಿದ್ದಾಳೆ. ಶಾರದಾ ಅವರೇ ಇದೆಲ್ಲ ಮಾಡಿದ್ದಾರೆ, ನಾನು ಇಲ್ಲ ಅಂತ ಇಲ್ವಲ್ಲ. ಅದಕ್ಕೆ ಸ್ವಾಮಿ, ಈ ಸಲ ಕೂಡ ಶಾರದಾ ಚಿಕ್ಕಮ್ಮನೇ ಸರ್ಪಂಚಾಗಿ ಆಯ್ಕೆ ಮಾಡೋಣ. ಮತ್ತಷ್ಟು ಒಳ್ಳೆ ಕೆಲಸ ಮಾಡ್ತಾಳಲ್ಲ, ನಮ್ಮೂರಿಗೆ ಎಷ್ಟೋ ಒಳ್ಳೇದಾಗತ್ತೆ. ಓಹೋ ಕೃಷ್ಣವೇಣಿ, ನೀನು ಕೂಡ ನನ್ ಜೊತೆ ಮಾತಾಡುವ ಸಾಹಸ ಮಾಡ್ತಾ ಇದೀಯ ಅಂದ್ರೆ ನಿನ್ನನ್ನ ಮನಸಾರೆ ಮೆಚ್ಕೋಬೇಕು. ಯಾರು ಏನ್ ಹೇಳಿದ್ರು ಸರಿ, ಈ ಸಲ ನಡೆಯುವ ಸರ್ಪಂಚ್ ಚುನಾವಣೆಯಿಂದ ನಾನು ತಪ್ಪಿಸಿಕೊಳ್ಳುವ ಪ್ರಸಂಗವೇ ಇಲ್ಲ. ಸ್ಪರ್ಧೆ ಮಾಡ್ತೀನಿ, ಗೆಲ್ತೀನಿ, ನೀವೇ ಗೆಲ್ಸ್ತೀರಾ, ಇನ್ ಹೋಗ್ ಬನ್ನಿ ಎಂದು ಭೂಷಣ್ ಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾನೆ. ಎಲ್ಲರೂ ದಿಗಿಲಿನಿಂದ ಇರುವುದನ್ನು ನೋಡಿದ ಅನಾಮಿಕಾ, ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮ ಓಟಿನ ಹಕ್ಕು ನಮ್ ಕೈಯಲ್ಲೇ ಇದೆ. ನಮಗಿಂತ ಚಿಕ್ಕವರಿಗೆ ನಾವು ನಮ್ಮ ಓಟ್ ಹಾಕೊಂಡು ಗೆಲ್ಲಿಸೋಣ ಎಂದು ಹೇಳುತ್ತಾಳೆ. ಊರಿನವರಿಗೆ ಅದು ಕೂಡ ವಾಸ್ತವವೇ ಎಂದು ಅನಿಸುತ್ತದೆ. ದಿನ ಕಳೆಯುತ್ತಿದ್ದ ಹಾಗೆ ಊರಿನಲ್ಲಿ ಶಾರದಾ ಭೂಷಣ್ ಅವರ ಪ್ರಚಾರ ಜೋರಾಗಿ ನಡೀತಾ ಇರುತ್ತೆ. ಊರಿನವರು ಓಟ್ ಹಾಕುತ್ತಾರೆ. ಫಲಿತವಾಗಿ ಭೂಷಣ್ ಗೆಲ್ಲುತ್ತಾನೆ. ನಂಬಿದ ಶಾರದಾ ಸೋತು ಹೋಗುತ್ತಾಳೆ. ಆದರೂ ಸರಿ, ಶಾರದಾ ದುಃಖ ಪಡಲಿಲ್ಲ. ಊರಿನವರು ಸಮಾಧಾನ ಮಾಡುವ ಪ್ರಯತ್ನ ಮಾಡುತ್ತಾರೆ. ಇನ್ನು ವಿಜಯ ಗರ್ವದಿಂದ ಬ್ಯಾಂಡ್ ಮೇಳದಿಂದ ಭೂಷಣ್ ಶಾರದಳ ಮನೆಗೆ ಬರುತ್ತಾನೆ. ಊರಿನವರೆಲ್ಲ ಮೌನವಾಗಿ ತಲೆ ತಗ್ಗಿಸುತ್ತಾರೆ. ಈಗ ಏನಂತೀಯ ಶಾರದಮ್ಮ? ಅಭಿನಂದನೆಗಳು ಭೂಷಣ್ ಅವರೇ. ಯಾರು ಗೆದ್ರು ಊರಿಗೆ ಒಳ್ಳೇದೇ ಆಗ್ಬೇಕು, ಎಲ್ರೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾವು ಕೂಡ ಇರ್ಬೇಕು. ನಿಜಕ್ಕೂ ಊರು ಒಳ್ಳೇದಾಗೋದು ಅನ್ನೋದು ಹೇಗಿರುತ್ತೋ ನಾನು ತೋರಿಸ್ತೀನಿ ಎಂದು ಹೊರಟು ಹೋಗುತ್ತಾನೆ ಭೂಷಣ್. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರ ಜೊತೆ ಸೇರಿ ಊರಿನವರು ವ್ಯವಸಾಯ ಮಾಡಿಕೊಳ್ಳುತ್ತಾ ಇರುತ್ತಾರೆ. ದುಡ್ಡಿನ ಹುಚ್ಚಿರುವ ಭೂಷಣ್ ಊರಿನ ಒಳ್ಳೆಯದಕ್ಕಾಗಿ ಬರುತ್ತಿರುವ ನಿಧಿಯನ್ನು ಸ್ವಾಹ ಮಾಡುತ್ತಾ ಊರನ್ನು ಹಚ್ಚಿಕೊಳ್ಳುವುದನ್ನು ಬಿಡುತ್ತಾನೆ. ಒಂದು ವರ್ಷದಲ್ಲಿ ಊರೆಲ್ಲ ಬರ ಪ್ರಾಂತವಾಗಿ ಬದಲಾಗಿ ಹೋಗುತ್ತದೆ. ಒಂದು ರಾತ್ರಿ ವೇಳೆ ನಿದ್ರೆ ಬಾರದೆ ಹಿತ್ತಲಿನಲ್ಲಿ ಒಂಟಿಯಾಗಿರುವ ಅತ್ತೆ ಶಾರದಳ ಹತ್ತಿರಕ್ಕೆ ಅನಾಮಿಕ ಬರ್ತಾಳೆ. ಯಾವುದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರತ್ತೆ? ಮುಂಬರುವ ಗಣತಂತ್ರ ದಿನೋತ್ಸವದ ಹಬ್ಬವನ್ನು ಹೇಗೆ ಆಚರಿಸಬೇಕು ಅಂತ ಆಲೋಚಿಸ್ತಾ ಇದ್ದೀನಿ ಸೊಸೆ. ನಾವೇನಕ್ಕೆ ಆಲೋಚಿಸ್ಬೇಕು? ಸರ್ಪಂಚ್ ಭೂಷಣ್ ಇದ್ದಾನಲ್ಲ, ಎಲ್ಲ ಅವನೇ ನೋಡ್ಕೋತಾನೆ ಬಿಡಿ. ಏನ್ ನೋಡ್ಕೋತಾನೆ ಸೊಸೆ? ಸರ್ಪಂಚ್ ಆಗಿ ಗೆದ್ರು ಊರನ್ನ ನೋಡ್ಕೊಳ್ಳೋದು ಸಾಲದ ಹೇಳು? ನಾನು ಸರ್ಪಂಚ್ ಆಗಿರುವಾಗ ಊರು ಹೇಗಿರ್ತಾ ಇತ್ತು? ಹಸುರಿನ ಮರದಿಂದ, ಗುಂಡಿ ಇಲ್ಲದ ರೋಡಿನಿಂದ, ಕರೆಂಟ್ ಇಲ್ಲದ ವಿದ್ಯುತ್ತಿಂದ, ಯಾವ ಸಮಸ್ಯೆಯೂ ಇಲ್ಲದೆ ನಗುತ್ತಾ ಸಂತೋಷವಾಗಿತ್ತು ಅತ್ತೆ. ಮತ್ತೆ ಈಗ ಹೇಗಿದೆ ಸೊಸೆ? ಎಲ್ಲ ನಾಶನ ವಿನಾಶನ. ಹಸಿರಿನ ವ್ಯವಸ್ಥೆಗಾಗಿ ಹಾಕಿದ ಗಿಡಗಳಿಗೆ ನೀರ್ ಹಾಕ್ತಾ ಇಲ್ಲ, ಅದರಿಂದ ಎಲ್ಲ ಒಣಗಿ ಹೋಗಿದೆ. ಬೆಳೆದ ಮರಗಳನ್ನೇ ಕಡಿದು ಸೌದೆಯಾಗಿ ಮಾರಾಟ ಮಾಡ್ಕೋತಾ ಇದ್ದಾರೆ. ರೋಡೆಲ್ಲ ಗುಂಡಿಗಳು, ಕರೆಂಟ್ ಸಮಸ್ಯೆ, ಓದಿನ ಸಮಸ್ಯೆ, ಹೀಗೆ ಹೇಳ್ಕೊಂತ ಹೋದ್ರೆ ಎಷ್ಟೋ ಸಮಸ್ಯೆಗಳಿದ್ದಾವೆ ಅತ್ತೆ. ಮತ್ತೆ ಇಂತಹ ಸಮಸ್ಯೆಗಳಲ್ಲಿ ರಿಪಬ್ಲಿಕ್ ಡೇನ ಹೇಗೆ ನಡೆಸ್ತಾನೆ ಹೇಳು?
ಅದು ನಾವು ಅಂದ್ಕೊಂಡ್ರೆ ಹೇಗೆ ಅತ್ತೆ? ಪ್ರತಿ ಊರಿನಲ್ಲೂ ರಿಪಬ್ಲಿಕ್ ಡೇನ ಘನವಾಗಿ ನಡೆಸಬೇಕು ಅಂತ ಸರ್ಕಾರ ಭಾವಿಸುತ್ತಾ ಉತ್ತಮ ದೇಶಭಕ್ತಿಯನ್ನು ತೋರಿಸಿದ ಊರಿಗೆ ಹೆಚ್ಚಾಗಿ ಪ್ರತ್ಯೇಕ ನಿಧಿಯನ್ನು ಕೊಡುವುದೇ ಅಲ್ಲದೆ ಅದಕ್ಕೆ ಕಾರಣವಾದವರನ್ನು ಪ್ರತ್ಯೇಕ ಬಹುಮಾನವನ್ನು ಕೂಡ ಕೊಡ್ತೀವಿ ಅಂತ ಪ್ರಕಟಿಸಿದ್ದಾರೆ ಅಲ್ಲ. ಅದಕ್ಕಾಗಿ ಆದ್ರೂ ಭೂಷಣ್ ರಿಪಬ್ಲಿಕ್ ಡೇನ ಆಚರಿಸ್ತಾನೆ ಬಿಡಿ. ನೀನು ಹೇಳಿದ್ದು ಕೂಡ ನಡೆಯುವ ಅವಕಾಶವಿದೆ ಸೊಸೆ. ಆದರೆ ನಾಳೆ ಊರೆಲ್ಲ ಸೇರಿ ಭೂಷಣ್ ಮನೆಗೆ ಹೋಗಿ ಕೇಳೋಣ. ಸರಿ ಅತ್ತೆ, ಇನ್ನು ಬನ್ನಿ ಮಲಗೋಣ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ ಅನಾಮಿಕಾ. ಇನ್ನು ಆ ದಿನ ಕಳೆಯುತ್ತದೆ. ಮಾರನೇ ದಿನ ಊರಿನವರೆಲ್ಲ ಸೇರಿ ಭೂಷಣ್ ಮನೆಗೆ ಬರುತ್ತಾರೆ. ಏನು ಶಾರದಮ್ಮ, ಊರಿನವರನ್ನ ಕರ್ಕೊಂಡು ಹೀಗೆ ಬಂದೆ? ನಮ್ಮತ್ತೆನ ಊರಿನವರೆಲ್ಲ ಸೇರಿ ಕರ್ಕೊಂಡ್ ಬಂದಿದ್ದಾರೆ. ಏನಕ್ಕೋ ಭೂಷಣ್ ಅವರೇ, 2 ದಿನದಲ್ಲಿ ದೇಶವೆಲ್ಲ ನಡೆಯುವ ರಿಪಬ್ಲಿಕ್ ಡೇ ಬರುತ್ತೆ. ಪಂಚಾಯತಿ ಆಫೀಸು ಹಾಳಾಗಿ ಹೋಗಿದೆ, ಸ್ಕೂಲ್ ನೋಡಿದ್ರೆ ಮೂಲೆಯಲ್ಲಿ ಬಿದ್ದೋಗಿದೆ. ಅಂದ್ರೆ ನನ್ನನ್ನೇನ್ ಮಾಡು ಅಂತೀರಾ? ಅದೇ ರೀ, ಆ ಎರಡರಲ್ಲಿ ಯಾವುದೋ ಒಂದು ಚೆನ್ನಾಗಿ ಮಾಡಿಸಿ ಊರೆಲ್ಲ ದೇಶಭಕ್ತಿ ಹಬ್ಬವನ್ನ ನಡೆಸ್ಕೊಳ್ಳೋಣ. ಈಗ ಖಜಾನೆ ಎಲ್ಲ ಖಾಲಿಯಾಗಿದೆ, ಆದ್ರೂ ದೇಶಭಕ್ತಿ ಹಬ್ಬನ ದೇಶದಲ್ಲೆಲ್ಲ ನಡೆಸ್ತಾ ಇದ್ದಾರಲ್ಲ, ನಾವೊಬ್ರು ನಡೆಸದೇ ಇದ್ರೆ ಏನೂ ಆಗೋದಿಲ್ಲ. ಹೋಗಿ ದೇಶಭಕ್ತಿ ಹಬ್ಬ ಅಂತ ಗುಂಪು ಕಟ್ಕೊಂಡ್ ಬಂದ್ರು ಎಲ್ರು ಎಂದು ಭೂಷಣ್ ಮನೆಯೊಳಗೆ ಹೊರಟು ಹೋಗುತ್ತಾನೆ. ಎಲ್ಲರೂ ಸೇರಿ ಶಾರದಾ ಅವರ ಮನೆಯ ಹೊರಗೆ ಮಂಚದಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಾರೆ. ಆಗ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ತುಂಬಾ ಆಲೋಚನೆ ಮಾಡಿ, ಇಲ್ಲಿ ನೋಡಿ, ಈಗಲೇ ನನಗೊಂದು ಆಲೋಚನೆ ಬಂದಿದೆ. ದೇಶವೆಲ್ಲವೂ ಗರ್ವದಿಂದ ನಡೆಸಿಕೊಳ್ಳುವ ದೇಶಭಕ್ತಿಯ ಹಬ್ಬವನ್ನು ನಾವು ಮಾಡದೇ ಇರುವುದು ಅಷ್ಟು ಒಳ್ಳೆಯದಲ್ಲ. ನಮಗೆ ಇದ್ದುದರಲ್ಲೇ ನಡೆಸಿಕೊಳ್ಳೋಣ. ಹೇಗೆ ಶಾರದಾ ತಾಯಿ? ದೊಡ್ಡಯ್ಯ, ಆ ದಿನ ಮನೆಯ ಮುಂದೆ ಸಗಣಿ ನೀರು ಹಾಕಿ ಮನೆಯ ಮುಂದೆ ಗುರುತಿರುವ ಬಾವುಟದ ರಂಗೋಲಿ ಹಾಕೋಣ. ಯಾರೂ ತುಳಿಯದ ಹಾಗೆ ನೋಡ್ಕೊಳ್ಳೋಣ. ನಡೆಯುವವರಿಗೆ ದಾರಿ ಕೊಡೋಣ. ಮನೆಯ ಮುಂದೆ ಪ್ರತಿಯೊಬ್ಬರು ಪಟಪಟ ಅನ್ನುವ ಬಾವುಟವನ್ನು ಹಾರಿಸೋಣ ಎಂದು ಅನಾಮಿಕಾ ಹೇಳುತ್ತಲೇ ಊರಿನವರೆಲ್ಲ ಸಂತೋಷ ಪಡುತ್ತಾರೆ. ಮತ್ತೆ ಧ್ವಜಾರೋಹಣ ಎಲ್ಲಿ ಮಾಡೋಣ ಶಾರದಾ ತಾಯಿ? ನಮ್ಮನೆ ಮುಂದೆ ಕೃಷ್ಣವೇಣಿ. ಮನೆಯ ಮುಂದೆ ಒಂದು ಕಂಬವನ್ನು ನಡೆಸುತ್ತೀನಿ. ಆ ದಿನ ಮಕ್ಕಳು ದೊಡ್ಡವರು ಎಲ್ಲರೂ ಸೇರಿ ನಮ್ಮನೆಗೆ ಬಂದ್ಬಿಡಿ, ಧ್ವಜಾರೋಹಣ ಮಾಡಿ ಪಾಯಸ ಕುಡಿಯೋಣ ಎಂದು ಹೇಳುತ್ತಲೇ ಊರಿನವರೆಲ್ಲ ಸಂಭ್ರಮದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. 2 ದಿನ ಕಳೆಯುತ್ತದೆ. ಇನ್ನು ಆ ದಿನ ರಿಪಬ್ಲಿಕ್ ಡೇ. ಎಲ್ಲರೂ ಬೆಳಿಗ್ಗೆನೆ ಎದ್ದು ಮನೆಯ ಮುಂದೆ ನೀರು ಚೆಲ್ಲಿ ಬಾವುಟದ ರಂಗೋಲಿ ಹಾಕುತ್ತಾರೆ. ಮನೆಗೊಂದು ಬಾವುಟ ಕಟ್ಟುತ್ತಾರೆ. ಎಲ್ಲರೂ ಸೇರಿ ಶಾರದಾಳ ಮನೆಗೆ ಬರುತ್ತಾರೆ. ಅತ್ತೆ ಸೊಸೆಯರ ಮನೆ ಬಾವುಟದ ರಂಗೋಲಿಯಿಂದ ಹೊಳೆಯುತ್ತಾ ಇರುತ್ತದೆ. ಊರಿನವರೆಲ್ಲ ಮೆಚ್ಚಿಕೊಳ್ಳುತ್ತಾರೆ. ಅತ್ತೆ ಸೊಸೆಯರನ್ನು ಅಭಿನಂದಿಸುತ್ತಾರೆ. ಶಾರದಮ್ಮ ತಾಯಿ, ನೀವು ಅತ್ತೆ ಸೊಸೆಯರ ದೇಶಭಕ್ತಿ ಬಹಳ ಚೆನ್ನಾಗಿದೆ ಅಮ್ಮ. ಈ ಹಬ್ಬವನ್ನು ನಮ್ಮೂರು ಯಾವತ್ತೂ ಮರೆತು ಹೋಗೋದಿಲ್ಲ ಎಂದು ಹೇಳುತ್ತಾ ಇರುವಾಗ ಅರವಿಂದ್ ಅನ್ನುವ ಸರ್ಕಾರಿ ಅಧಿಕಾರಿ ಆಗಲೇ ಅಲ್ಲಿಗೆ ಬರುತ್ತಾನೆ. ಏನೋ ಮಾತನಾಡದೆ ಅವರೆಲ್ಲ ಮಾಡುತ್ತಾ ಇರುವ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೋಡುತ್ತಾನೆ. ಅವರು ಕೊಟ್ಟ ಪಾಯಸ ತಿನ್ನುತ್ತಾನೆ. ಆಗ ಗೋವಿಂದಯ್ಯನನ್ನು ಹೀಗೆ ಕೇಳುತ್ತಾರೆ, ಇಲ್ಲಿ ನೋಡು ದೊಡ್ಡಯ್ಯ, ಈ ಊರಿಗೆ ಪಂಚಾಯತಿ ಆಫೀಸ್ ಆಗ್ಲಿ ಸ್ಕೂಲ್ ಆಗ್ಲಿ ಇಲ್ವಾ? ನಿಜಕ್ಕೂ ಈ ಊರಿನ ಸರ್ಪಂಚ್ ಎಲ್ಲಿದ್ದಾನೆ? ತಾವು ಯಾರು ಸ್ವಾಮಿ? ನಮ್ಮೂರಲ್ಲಿ ಹೊಸದಾಗಿ ನೋಡ್ತಾ ಇದ್ದೀನಿ. ನಾನು ಯಾವ್ದೋ ಕೆಲಸದ ಮೇಲೆ ಹಾಗೆ ಹೋಗ್ತಾ ಇದ್ರೆ ಇಲ್ಲಿ ಹೀಗೆ ದೇಶಭಕ್ತಿ ಹಬ್ಬ ನಡೆಯುವುದು ಕಾಣಿಸಿತು, ಹಿಡಿಸಿತು, ಅದಕ್ಕೆ ಹೀಗೆ ಬಂದೆ. ಎಲ್ಲಾದ್ರೂ ಧ್ವಜಾರೋಹಣ ಪಂಚಾಯತಿ ಆಫೀಸಲ್ಲಿ ಸರ್ಪಂಚರ್ಲ ಮಾಡೋದು, ಮತ್ತೆ ಈ ಊರಿನಲ್ಲಿ ಹಾಗೆ ಮಾಡ್ತಾ ಇಲ್ಲ ಏನು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಊರಿಗೆ ಸರ್ಪಂಚ್ ಇದ್ದಾರೆ ಸ್ವಾಮಿ. ಒಂದು ಕಾಲದಲ್ಲಿ ಈ ಶಾರದಾ ತಾಯಿಯೇ ಸರ್ಪಂಚ್ ಆಗಿದ್ಲು, ಆಗ ಎಲ್ಲ ಚೆನ್ನಾಗಿತ್ತು. ಈಗ ಆ ಭೂಷಣ್ ಇದ್ದಾನೆ, ಎಲ್ಲನೂ ನಾಶ ಮಾಡ್ತಾ ಇದ್ದಾನೆ, ನಮ್ಮ ಬದುಕನ್ನು ಈ ಊರನ್ನು ಭ್ರಷ್ಟ ಮಾಡ್ತಾ ಇದ್ದಾನೆ. ಇನ್ನು ಈ ದೇಶಭಕ್ತಿ ಹಬ್ಬವನ್ನ ಹೇಗೆ ಮಾಡ್ತಾನೆ ಹೇಳಿ ಸ್ವಾಮಿ ಎಂದು ಹೇಳುತ್ತಲೇ ಅರವಿಂದ್ ತಕ್ಷಣ ಶಾರದಾ ಹತ್ರ ಬರ್ತಾನೆ. ನಮಸ್ತೆ ಮೇಡಮ್, ನನ್ನ ಹೆಸರು ಅರವಿಂದ್. ನಮಸ್ತೆ ಸ್ವಾಮಿ, ತಾವು? ನಾನು ಕಲೆಕ್ಟರ್ ಕಾರ್ಯಾಲಯದಿಂದ ಬರ್ತಾ ಇದ್ದೀನಿ. ಉತ್ತಮ ದೇಶಭಕ್ತಿಯನ್ನು ತೋರಿಸುವ ಊರಿಗೆ ಹೆಚ್ಚಾಗಿ ಪ್ರತ್ಯೇಕ ನಿಧಿಯನ್ನು ಕೊಡುವುದೇ ಅಲ್ಲದೆ ಅದಕ್ಕೆ ಕಾರಣವಾದವರನ್ನು ಪ್ರತ್ಯೇಕ ಬಹುಮಾನ ಕೂಡ ಕೊಡ್ತೀವಿ ಅಂತ ಸರ್ಕಾರ ಪ್ರಕಟಿಸಿದೆ ಅಲ್ಲ. ಹೌದು ಸರ್, ನಾನು ಆ ಕೆಲಸದ ಮೇಲೆ ಬಂದಿದ್ದೀನಿ. ನಿಮ್ಮ ಊರೆಲ್ಲ ಹರಡಿಕೊಂಡಿರುವ ದೇಶಭಕ್ತಿ ನನಗೆ ತುಂಬಾ ಹಿಡಿಸಿದೆ. ನೀವು ನಿಮ್ಮ ಊರು ಸೆಲೆಕ್ಟ್ ಆಗಿದೆ. ಬೇಗದಲ್ಲಿಯೇ ಬಹುಮಾನದಿಂದ ಮತ್ತೆ ನಾನು ನಿಮ್ಮ ಊರಿಗೆ ಬರ್ತೀನಿ ಎಂದು ಹೇಳುತ್ತಲೇ ಊರೆಲ್ಲ ಸಂಭ್ರಮ ಪಡುತ್ತದೆ. ಇಲ್ಲಿ ಸರ್ಪಂಚ್ ಭೂಷಣ್ ಮನೆಗೆ ಹೇಗೆ ಹೋಗ್ಬೇಕು? ಅವನ ಮನೆಗೆ ಏಕೆ ಸ್ವಾಮಿ? ಅವನಿಗೆ ಒಂದು ಪ್ರತ್ಯೇಕ ಬಹುಮಾನ ಬಂದಿದೆ, ಅದು ಕೊಡ್ಬೇಕಲ್ಲ ಎಂದು ಹೇಳುತ್ತಲೇ ಗೋವಿಂದಯ್ಯ ದಾರಿ ತೋರಿಸುತ್ತಾನೆ. ಅರವಿಂದ್ ಹೋಗಿ ಭೂಷಣ್ಣನ್ನು ಭೇಟಿಯಾಗಿ ದೇಶವೆಲ್ಲವೂ ಗರ್ವದಿಂದ ದೇಶಭಕ್ತಿ ಹಬ್ಬವನ್ನು ನಡೆಸುತ್ತಾ ಇದ್ದರೆ ಅವನು ಮಾತ್ರ ಹಚ್ಚಿಕೊಳ್ಳದೆ ಜವಾಬ್ದಾರಿ ರಹಿತನಾಗಿ ಇದ್ದಿದ್ದಕ್ಕೆ ಭೂಷಣ್ಣನ್ನು ಸರ್ಪಂಚ್ ಪದವಿಯಿಂದ ತೊಲಗಿಸಿದ್ದೀನಿ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಇನ್ನು ಭೂಷಣ್ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾನೆ. ಅತ್ತೆ ಸೊಸೆಯರು ಊರಿನವರ ಜೊತೆ ಸೇರಿ ಗಣತಂತ್ರ ದಿನೋತ್ಸವದ ಸಂಭ್ರಮವನ್ನು ಆಚರಿಸುತ್ತಾ ನಡೆಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.